ಕೊಡಗು ಛಾಯಾಚಿತ್ರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶ್ರೀ ಕಾವೇರಿ ಛಾಯಾಚಿತ್ರಗಾರರ ಸಂಘದ ವತಿಯಿಂದ ಫ್ಯೂಜಿ ಕ್ಯಾಮೆರಾ ಕಾರ್ಯಾಗಾರ ಕಾರ್ಯಕ್ರಮ ನಡೆಯಿತು. ಕುಶಾಲನಗರದ ಹಿಲ್ ಟೌನ್ ಹೋಟೆಲ್ ಸಭಾಂಗಣದಲ್ಲಿ ಕಾರ್ಯಾಗಾರ ನಡೆಯಿತು. ಕೊಡಗು ಜಿಲ್ಲಾ ಛಾಯಾಚಿತ್ರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಆವರ್ತಿ ಮಹಾದೇವಪ್ಪ ಮಾತನಾಡಿ, ಕೊಡಗು ಜಿಲ್ಲೆಯ ಛಾಯಾಚಿತ್ರಗಾರರ ಸಂಘದ ವತಿಯಿಂದ ಈಗಾಗಲೇ ನಿಕಾನ್, ಕ್ಯಾನನ್, ಸೋನಿ ಕ್ಯಾಮೆರಾದ ಬಳಕೆ, ಆಧುನಿಕ ಕಾಲದಲ್ಲಿ ವಿನೂತನ ರೀತಿಯ ಕ್ಯಾಮೆರಾಗಳನ್ನು ವಿವಿಧ ಕಂಪನಿಗಳು ತಯಾರಿಸಿದ್ದು, ಅವುಗಳ ಪರಿಚಯ ಮಾಡುವ ಮತ್ತು ಛಾಯಾಚಿತ್ರಗಾರರು ಒಂದಾಗಿ ಒಂದು ಕಡೆ ಸೇರಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಬಾರಿ ಅನೇಕ ವರ್ಷಗಳಿಂದ ಬಳಕೆಯಲ್ಲಿರುವ ಫ್ಯೂಜಿ ಕ್ಯಾಮೆರಾದ ಬಗ್ಗೆ ತಿಳಿಯಲು ಇಂದು ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ ಎಂದರು.
ಈ ಒಂದು ಕಾರ್ಯಾಗಾರಕ್ಕೆ ಇಡೀ ಛಾಯಾಗ್ರಾಹಕರ ತಂಡದವರು ಬಹಳ ಸಹಕಾರ ಕೊಟ್ಟು ಈ ಒಂದು ಕಾರ್ಯಾಗಾರನ ಯಶಸ್ವಿಗೊಳಿಸಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ನಾವು ಸೋನಿ ಮತ್ತು ನಿಕಾನ್, ಕೆನಾನ್ ಮತ್ತು ವಿಡಿಯೋ ಎಡಿಟಿಂಗ್, ಫೋಟೋ ಎಡಿಟಿಂಗ್ ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಅದ್ರ ಜೊತೆಗೆ AI ಒಂದು ತರಬೇತಿನೂ ಕೂಡ ಮಾಡಿದ್ವಿ. ಅದ್ರ ಜೊತೆಗೆ ಈ ಒಂದು ಫ್ಯೂಜಿ ಕಾರ್ಯಾಗಾರ ಈ ದಿನ ಭಾಳ ತುಂಬ ಚೆನ್ನಾಗಿ ಬಂದಿದೆ. ಹೆಚ್ಚು ಕಡಿಮೆ 100 ಜನ ಹತ್ತತ್ರ ಛಾಯಾಗ್ರಾಹಕರು ಎಲ್ಲ ಕಡೆಯಿಂದ ಬಂದಿದ್ದಾರೆ. ಈ ಒಂದು ಸಪೋರ್ಟ್, ಪ್ರತಿಯೊಬ್ಬರು ಸಪೋರ್ಟು ತುಂಬ ತುಂಬ ಖುಷಿ ಆಯಿತು. ಈ ನಮ್ಮ ಕೊಡಗು ಜಿಲ್ಲೆ
ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯ ಬಹುತೇಕ ಛಾಯಾಚಿತ್ರಗಾರರು, ಪಿರಿಯಾಪಟ್ಟಣ, ಹುಣಸೂರು, HD ಕೋಟೆ, ಹಾಸನದ ಛಾಯಾಚಿತ್ರಗಾರರು ಆಗಮಿಸಿದ್ರು. ಫ್ಯೂಜಿ ಕ್ಯಾಮೆರಾ ಕಂಪನಿಯ ವಿಜಯ ರೆಡ್ಡಿ, ನಯಾಜ್ ನೇತೃತ್ವದ ತಂಡ ಆಗಮಿಸಿ ನೂತನ ಕ್ಯಾಮೆರಾದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅಲ್ಲದೆ ಜೆರಾಕ್ಸ್ ಮತ್ತು ಆಸ್ಪತ್ರೆಗೆ ಅವಶ್ಯಕತೆ ಇರುವ ಯಂತ್ರಗಳು, ವಿವಿಧ ಕ್ರೀಡೆಗಳಿಗೆ ಬಳಸುವ ಕ್ಯಾಮೆರಾಗಳು ಫ್ಯೂಜಿ ಸಂಸ್ಥೆಯದ್ದು. ನಮ್ಮ ಸಂಸ್ಥೆಗೆ ಸುಮಾರು 90 ವರ್ಷಗಳೇ ಕಳೆದಿದೆ ಎಂದರು.
ಒಂದು ಪರಸ್ಪರ ಸ್ನೇಹ, ಒಂದು ಸ್ನೇಹದ ವೇದಿಕೆ ಆಗಬೇಕಿದು. ಈ ಒಂದು ಕಾರ್ಯಾಗಾರದ ಜೊತೆ ನಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯ ಹೆಚ್ಚಾಗಬೇಕು ಅನ್ನೋದು ನಮ್ಮ ಒಂದು ಕಳಕಳಿ.
ನಮ್ಮದು ಈ ಲೆಗಸಿ ಇರೋದ್ರಿಂದ ನಮ್ಮ ಪ್ರಾಡಕ್ಟಲ್ಲಿ ಬರೋಕ್ಕಿಲ್ಲ ಸರ್, ನಿಮ್ಗೆ ಯಾವ ಪ್ರಾಡಕ್ಟಲ್ಲೂ ಬರೋಲ್ಲ. ಸೊ ಅವಾಗಲೇ ಹೇಳಿದ್ರೆ ಡಿಸೈನ್ ಒಂದು ಮತ್ತೆ ಪ್ರಾಪರ್ ಕಲರ್ ಅಚೀವ್ಮೆಂಟ್.
ಈ ಸಂದರ್ಭ ಪುಷ್ಪಗಿರಿ ಛಾಯಾಚಿತ್ರ ಸಂಘ, ದಕ್ಷಿಣ ಕೊಡಗು ಛಾಯಾಚಿತ್ರ ಸಂಘ, ಪ್ರೊಫೆಷನಲ್ ಫೋಟೋಗ್ರಾಫರ್ ಸಂಘ ಹಾಗೂ ಶ್ರೀ ಕಾವೇರಿ ಛಾಯಾಚಿತ್ರಗಾರರ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು.